ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೇನು ವಿಷಯ ಹೇಳಕ್ಕೆ ಹೋಗಿದ್ದೀನಿ ಅಂದರೆ, ನಮ್ಮ ಅನುಭವ ನಗರದಲ್ಲಿ ಹೊಸದಾಗಿ ಒಂದು ಗ್ರಂಥಾಲಯ ಓಪನ್ ಆಗಿದೆ. ಇಲ್ಲಿ ಎಲ್ಲ ತರಹದ ಪುಸ್ತಕಗಳು ಕೂಡ ಸಿಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲ ಒಂದು ವಯಸ್ಸವರು ಓದುವಂಥ ಪುಸ್ತಕಗಳು ಸಿಗುತ್ತೆ. ತುಂಬ ಚೆನ್ನಾಗಿದೆ ಪುಸ್ತಕಗಳು, ಎಲ್ಲ ಲೈಬ್ರರಿಗಳಲ್ಲೂ ಸಿಗುತ್ತೆ. ಪುಸ್ತಕ ಅಂತ ಬಂದಾಗ ಜ್ಞಾನಾಭಿವೃದ್ಧಿಗೆ ಮತ್ತು ಅಮೂಲ್ಯವಾದ ಸಮಯದ ಸದುಪಯೋಗಕ್ಕೆ ಗ್ರಂಥಾಲಯ ಬಹಳ ಮುಖ್ಯ. ಪುಸ್ತಕ ಮನುಷ್ಯನ ಮಿತ್ರ ಅಂತ ಹೇಳಿದ್ರೂ ಕೂಡ ತಪ್ಪಾಗೋದಿಲ್ಲ. ಪುಸ್ತಕ ಜ್ಞಾನವನ್ನು ನೀಡುವ ಕಾಮಧೇನು. ಓದುವ ಹವ್ಯಾಸವುಳ್ಳವರು ಗ್ರಂಥಾಲಯವನ್ನು ದೇವ್ರ ಥರ ಕಾಣ್ತಾರೆ. ಪುಸ್ತಕಗಳು ಸದಾ ಒಳ್ಳೆಯ ಆಲೋಚನೆ ನಮಗೆ ದಾರಿ ಮಾಡಿಕೊಡುತ್ತೆ. ನಾವು ಒಳ್ಳೆಯದನ್ನೇ ಆಲೋಚನೆ ಮಾಡುವಂಥ ಒಂದು ವಿಷಯಗಳು ಅದರಲ್ಲಿ ಇರುತ್ತೆ. ಹಾಗೆ ಜೀವನದ ಬಗ್ಗೆ ಭರವಸೆ ಕೂಡ ಮೂಡಿಸುತ್ತೆ. ಪುಸ್ತಕದ ಪಾತ್ರ ಬಹಳ ದೊಡ್ಡದು ನಮ್ಮ ಜೀವನದಲ್ಲಿ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆಪ್ಪ ಅಂದರೆ, ಮಕ್ಕಳು ಪುಸ್ತಕಗಳನ್ನು ಓದೋದೇ ಬಿಟ್ಬಿಟ್ಟಿದ್ದಾರೆ. ಅವ್ರಿಗೆ ಪಾಪ ಸ್ಕೂಲಿನ ಪುಸ್ತಕಗಳು ಓದಿ ಹೋಮ್ವರ್ಕ್ಗಳು ಮಾಡೋಷ್ಟೊತ್ತಿಗೆ ಅವ್ರಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಆದ್ರೂ ಭಾನುವಾರ ಒಂದು ದಿನ ಆದಷ್ಟು ನಿಮ್ಮ ಮಕ್ಕಳನ್ನು ಲೈಬ್ರರಿಗೆ ಕರ್ಕೊಂಡೋಗಿ ಅವ್ರಿಗೆ ಇಷ್ಟವಾದ ಪುಸ್ತಕಗಳನ್ನು ತೆಗೆಸಿ ಒಂದು ಹಾಫ್ ಆನ್ ಅವರ್, ಒಂದು ಹಾಫ್ ಪೇಜ್ ಅಥವಾ ಒಂದು ಪೇಜ್ ಓದಿಸ್ರಿ. ಅವ್ರ ಕೈಲಿ ಓದಿಸಿ, ಅವ್ರಿಗಿಷ್ಟ ಆಗುತ್ತೆ. ಹಾಗೆ ಒಂದು first Sunday, second Sunday, third Sunday ಹೀಗೆ ಕರ್ಕೊಂಡೋಗಿ ಒಂದು 3-4 ಸತಿ ಕರ್ಕೊಂಡೋದರೆ 5ನೇ ಸತಿ ಅವರಿಗೆ ಇಷ್ಟ ಆಗುತ್ತೆ. ಆ ಥರ ಸ್ವಲ್ಪ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಓದೋದು ಮಾತ್ರ ಭಾಳ ಒಳ್ಳೆಯ ಅಭ್ಯಾಸ. ಹೀಗೆ ಒಟ್ಟಾರೆ ಗ್ರಂಥಾಲಯ ನಮ್ಮ ಜ್ಞಾನ ವಿಕಾಸಕ್ಕೆ ದಾರಿದೀಪವಾಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಈ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ friends. Thank you so much.